ಸ್ನೇಹಿತರೆ, ವಿಶೇಷವಾದ ವ್ಯಕ್ತಿಗಳು ನಮ್ಮಿದ್ದಾರೆ, ಸಾತ್ವಿಕ್ ಸಂಪದ ಅವರು. ಇತ್ತೀಚೆಗೆ ತಾನೇ ಫೋನ್ ನಾಲ್ಕು ದಿನ ಆಗಿದೆ ಮದುವೆ ಆಗಿ. ತಮ್ಮದೇ ಆದ ಬಿಸಿ ಶೆಡ್ಯೂಲು, ಬಿಸಿ ವರ್ಕ್ ಮಧ್ಯೆ ಇರ್ತಾರೆ. ಈ ಯು ಎಸ್ ಹೊರಟಿದ್ದಾರೆ. ಶಾಪಿಂಗು ಮತ್ತೆ ಮತ್ತೆ ಹಲವಾರು ಕೆಲಸ ಬಿಸಿ ಇದ್ರು ಕೂಡ ಲಯನ್ಸ್ ಬ್ಲಡ್ ಬ್ಯಾಂಕಲ್ಲಿ ವಾಲಂಟಿಯರ್ ಬಂದು ಬ್ಲಡ್ ಕೊಟ್ಟು ಸಾತ್ವಿಕ್ ಶಿವಾಜಿರವರು ಮೂರು ಪೇಷಂಟ್ ಪ್ರಾಣ ಉಳಿಸೋಕ್ಕೆ ಕಾರಣಕರ್ತರಾಗಿದೆ. ಅವ್ರು ಮೋಟಿವೇಟ್ ಆಗಿ ಅವ್ರ ಮಿಸಸ್ ಇದ್ದಾರೆ ಸಂಪದ್, ಅವರಿಬ್ಬರಿಗೂ ಹಾನರ್ ಮಾಡಬೇಕು ಅಂತ ಅರ್ಪಿತಾ ಮೇಡಮ್ ಹಾಗೂ ಪ್ರಜ್ವಲ್ ನಾನು ಕೇಳ್ಬೋದು. ಈ ಸರ್ಟಿಫಿಕೇಟ್ನ ಸಾತ್ವಿಕ್ ಅವರಿಗೆ ಪೇಷಂಟ್ ಕಡೆಯವರೇ ಇದ್ದಾರೆ, ಅವರೇ ಹ್ಯಾಂಡ್ ಓವರ್ ಮಾಡಿ ಸರ್. ಬನ್ನಿ ಸರ್. ಯಾಕಂದ್ರೆ ಇವ್ರು ಕೊಡೋ ಬ್ಲಡ್ ಇವ್ರ ಪೇಷಂಟ್ ಹ್ಯಾಂಡ್ ಮಾಡ್ತಿದ್ವಿ. ದಯವಿಟ್ಟು ಕೊಡಿ ಸರ್. ಒಟ್ಟಿಗೆ ಸ್ಲೋಗನ್ ಹೇಳೋಣವಾ?
ಹಾ.
Donate blood, Donate blood.
Save life. Save life.
ರಕ್ತದಾನ ಮಾಡಿ.
ಜೀವ ಉಳಿಸಿ.
ರಕ್ತದಾನ ಮಾಡಿ.
ಜೀವ ಉಳಿಸಿ.
Thank you.